ಇಂಥ ಹಲ್ಕಾ ನನ್ನ ಮಕ್ಕಳು ಇದ್ದಾರೆ ಅಂತಂದ್ರೆ ಹೆಣ್ಮಕ್ಳು ಹೇಗೆ ಮೇಡಮ್ ಓಡಾಡಕ್ ಸಾಧ್ಯ? ಇಂಥ ಬೇವರ್ಸಿಗಳಕ್ಕೆಲ್ಲ ಇಲ್ಲಿ ಉಳ್ಗಾಲ ಇರಬಾರ್ದು ಮೇಡಮ್. ಇಂಥವ್ರನ್ನೆಲ್ಲ ಬಿಡೋ ಬದಲು ಇವ್ರನ್ನ ಸಾಯಿಸೋದೇ ಮೇಲು ಮೇಡಮ್. ಅವ್ರು ಖಂಡಿತವಾಗ್ಲೂ ಸಿಗ್ತಾರೆ. ಸಿಕ್ತಂತ ಕಾಲಕ್ಕೆ ನಮಗೆ ಹೇಳಿ, ನಾವೇ ಬಂದು ಚಪ್ಪಲಿ ಹೊಡಿತೀವಿ ಬೇಕಾದ್ರೆ.
ಅಂಥವ್ರನ್ನ ಇದು ಮಾಡಬಾರ್ದು, ರೋಡಲ್ಲೇ ಸಾಯಿಸ್ಬೇಕು.
ತುಂಬ ಅನ್ಯಾಯ ಆಗಿದೆ ತುಂಬ ಹೆಣ್ಮಕ್ಳಿಗೆ, ಒಬ್ರಿಬ್ರಲ್ಲ, ತುಂಬ ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳಿಗೆ ತುಂಬ ಅನ್ಯಾಯ ಆಗಿದೆ. ನಮಗೂ ತುಂಬಾ ನೋವಾಯ್ತು ಕೇಳಿ. ಅದಕ್ಕೆ ಸರಿಯಾದ ಶಿಕ್ಷೆ ನೀವು ಕೊಡಲೇಬೇಕು ಕಾನೂನು ಪ್ರಕಾರ.
ಎರಡು ಸಾವಿರ ಜನಕ್ಕೆ ಇದು ವಿಡಿಯೋ ಮಾಡೋಕ್ಕಾಗ್ತದ?
ಇನ್ನೊಂದು ಅವ್ರು ಓಡೋಗಿದೆ ಒಂದು ತಪ್ಪು, ಅಲ್ಲೇ ಗೊತ್ತಾಗ್ಬಿಡುತ್ತೆ ಮನುಷ್ಯ ತಪ್ಪು ಮಾಡಿದ್ದಾನೆ ಇಲ್ಲ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಕಾಲೇಜ್ಗೆ ಆಗಲಿ ಎಲ್ಲಿಗೆ ಆಗಲಿ ಹೆಣ್ಮಕ್ಳು ಮನೆಯಿಂದ ಈಚೆಗೆ ಬರಬೇಕು ಅಂತಂದ್ರೂ ಜೀವ ಬಿಗಿ ಹಿಡ್ಕೊಂಡು ಬರ್ತಾರೆ. ಎಷ್ಟೊತ್ತಿಗೆ ಮನೆಗೆ ಸೇರ್ತೀವಪ್ಪ ಅಂತಂದರೆ. ಅಂಥದ್ರಲ್ಲೂ ಕೂಡ ಇಂಥ ಹಲ್ಕಾ ನನ್ನ ಮಕ್ಕಳು ಇದ್ದಾರೆ ಅಂತಂದರೆ ಹೆಣ್ಮಕ್ಳು ಹೇಗೆ ಮೇಡಮ್ ಓಡಾಡೋಕ್ಕೆ ಸಾಧ್ಯ? ಇಂಥ ಬೇವರ್ಸಿಗಳಕ್ಕೆಲ್ಲ ಇಲ್ಲಿ ಉಳ್ಗಾಲ ಇರಬಾರ್ದು ಮೇಡಮ್. ಇಂಥವ್ರನ್ನೆಲ್ಲ ಬಿಡೋ ಬದಲು ಇವ್ರನ್ನ ಸಾಯಿಸೋದೇ ಮೇಲು ಮೇಡಮ್.
ಸಿಗ್ತಾ ಇಲ್ವಲ್ಲ ಅವ್ರ ಕೈಗೆ?
ಸಿಗ್ಲಿಲ್ಲ ಅಂತಂದ್ರೆ ಹುಡುಕ್ಬೇಕು ಮೇಡಮ್. ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಪಟ್ಟರೆ ಅವ್ರು ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ದೇವರು ಹುಟ್ಟಿಸ್ತವ್ನು ಹುಲ್ಲು ನೀರು ಕೊಡ್ತಾನೆ ಅಂತಂದ್ರೆ ಅದಕ್ಕೂ ಒಂದು ಫಲ ಅಂತ ಸಿಕ್ಕೇ ಸಿಕ್ಕುತ್ತೆ ಮೇಡಮ್. ಅವ್ರು ಖಂಡಿತವಾಗ್ಲೂ ಸಿಗ್ತಾರೆ. ಸಿಕ್ತಂತ ಕಾಲಕ್ಕೆ ನಮಗೆ ಹೇಳಿ, ನಾವೇ ಬಂದು ಚಪ್ಪಲಿ ಹೊಡಿತೀವಿ ಬೇಕಾದ್ರೆ ಅಂತ ಇದಕ್ಕೂ ಇದು ಮಾಡ್ತೀವಿ.
ಪ್ರಭಾವಿ ರಾಜಕಾರಣಿ ಮೊಮ್ಮಗ.
ಹಾಂ ಮೇಡಮ್.
ಸೊ ಆ ಒಂದು ಅಧಿಕಾರದ ದರ್ಪ ಎಲ್ಲ ಕೇಸಸ್
ದುಡ್ಡಿನ ದುಡ್ಡಿದೆ ಅನ್ನೋ ಮದ ಮೇಡಮ್ ಅವ್ರಿಗೆ. ದುಡ್ಡಿದೆ, ನಾವೇನು ಬೇಕಾದರೂ ಮಾಡ್ಕೋತೀವಿ ಅನ್ನೋ ಅಹಂ ಅಹಂಕಾರ ಅವರಿಗೆ. ಆ ಅಹಂಕಾರ ಇದ್ದರೆ ಅದು ಅವ್ರ ಮನೇಲಿ ಇಟ್ಕೋಬೇಕು. ಬೀದಿಲಿ ಬಂದು ತೋರಿಸ್ತೀವಿ ಅಂತಂದರೆ ಮನೇಲಿರೋ ಹೆಣ್ಮಕ್ಳು ಏನು ಮಾಡ್ತವೆ? ಬಡಸ್ತನದಲ್ಲಿರೋ ಹೆಣ್ಮಕ್ಳು ಏನು ಮಾಡ್ತಾರೆ ಮೇಡಮ್? ಬ ಮನೆಯಿಂದ ಈಚೆ ಬಂದು ದುಡ್ಕೊಂಡು ತಿನ್ನೋದೇ ತಪ್ಪ ಹಾಗಾದರೆ? ಮನೆಯಿಂದ ಬಂದು ದುಡ್ಕೊಂಡು ತಿಂತೀವಿ ಅನ್ನೋ ನಾವು ಇದಕ್ಕೆ ಬಂದರೆ ಅವರು ನಮ್ಮನ್ನು ನೋಡಿ ಅವರು ಇದು ಮಾಡೋ ಬದಲು ಅಕಸ್ಮಾತ್ ನಮ್ಮ ಹತ್ರ ಮಲ್ಕೊಳ್ಳೋ ಅವ್ರ ತಾಯಿ ಹತ್ರನೇ ಮಲ್ಕೋಬೋದಲ್ವಾ? ಅವ್ರ ತಾಯಿ ಹತ್ರ ಮಲ್ಕೊಂಡ್ರೆ ಬೇರೆನಾ, ಇಲ್ಲ ಬೇರೆ ಹೆಣ್ಮಕ್ಳ ಹತ್ರ ಮಲ್ಕೊಂಡ್ರೆ ಬೇರೆನಾ? ಏನಿಲ್ಲ ಮೇಡಮ್, ಎಲ್ಲ ಒಂದೇ ಅಲ್ವಾ? ಅಂತ ನನ್ನ ಮಕ್ಕಳನ್ನ ಸಿಕ್ಕಿದ್ರೆ ಖಂಡಿತವಾಗ್ಲೂ ಬಿಡಬೇಡಿ ಮೇಡಮ್. ಜೀವಂತವಾಗಲೇ ಸಮಾಧಿ ಮಾಡಿಬಿಡಿ ಬೇಕಾದ್ರೆ. ನೇಣುಗಂಬಕ್ಕೆ ಹಾಕಿ ಪ್ರತಿಯೊಂದಕ್ಕೂ ನಾವು ಬೆಂಬಲ ಕೊಡ್ತೀವಿ ಮೇಡಮ್ ಬೇಕಾದರೆ.
prajwalrevanna ಅವರ ಇಶ್ಯೂ ಆಗಿದೆ ಈಗ, ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ದೊಡ್ಡ ಇಶ್ಯೂ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ಮಹಿಳೆಯಾಗಿ ಏನ್ ಸಂದೇಶವನ್ನ ನೀಡ್ಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಆ ಥರ ಎಲ್ಲ ಮಾಡೋದು ತಪ್ಪು ಮೇಡಮ್. ಒಂದು ಹೆಣ್ಮಕ್ಳು ಅಂದಮೇಲೆ ಅವ್ರ ಮನೇಲೂ ಅಕ್ಕ ತಂಗಿರು ಇರ್ತಾರೆ. ಅವ್ರ ಮನೆ ಹೆಣ್ಮಕ್ಳು ಹೆಂಗೆ ಇದು ಮಾಡ್ತಾರೆ, ಸೇಫ್ಟಿ ಮಾಡ್ಕೋತಾರೆ, ಆ ಥರ ಎಲ್ಲ ಹೆಣ್ಮಕ್ಳನ್ನೂ ಸೇಫ್ಟಿ ಮಾಡಬೇಕು. ಇವರೇ ಈ ಥರ ಮಾಡಿದ್ರೆ ಬಂದು ಹೆಣ್ಮಕ್ಳಿಗೆ ಏನು ರಕ್ಷಣೆ ಕೊಡ್ತಾರೆ ಇವರು? ಅದು ಮಾಡೋದು ತಪ್ಪು. ಅಂಥವ್ರನ್ನ ಇದು ಮಾಡಬಾರ್ದು, ರೋಡಲ್ಲೇ ಸಾಯಿಸ್ಬೇಕು ಅಂಥವ್ರನ್ನ. ಇವಾಗ ಎಲ್ಲೆಲ್ಲೂ ನೋಡಿ, ಎಲ್ಲ ಕಡೆನೂ ಹೆಣ್ಮಕ್ಳ ಮೇಲೆ ಇದು ಬರುತ್ತೆ. ಹೆಣ್ಮಕ್ಳು ಹೆಂಗೆ ಧೈರ್ಯವಾಗಿ ಓಡಾಡ್ತಾರೆ? ನಾವು ಅದನ್ನ ನಾವು ಕೇಳ್ಕೊತೀವಿ. ಇದರಲ್ಲಿ ಎಲ್ಲೇ ಸೊಸೈಟಿಲಾಗಲಿ ಏನೇ ಆಗಲಿ ಹೆಣ್ಮಕ್ಳಿಗೊಂದು ರಕ್ಷಣೆ ಬೇಕು. ಅದನ್ನೇ ನಾವು ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಳ್ಳಲ್ಲ. ಅಂಥವ್ರು ಇರೋಕ್ಕಿಂತ ಸಾಯಿಸೋದೇ ಬೆಟ್ರು.
ಬಟ್ ಸಾಯಿಸ್ಲಿಕ್ಕೆ ಆಗಲ್ವಲ್ಲ, ಏನ್ ಮಾಡೋದು?
ಸಾಯಿಸ್ಬೇಕು ಮೇಡಮ್. ಇವಾಗ ಅವ್ರು ಸಾಯಿಸ್ಲಿಲ್ಲ ಅಂದ್ರೆ ಎಲ್ಲರೂ ಹಂಗೆ ಮಾಡ್ಕೊಂಡೇ ಹೋಯ್ತಾರೆ. ಇವಾಗ ನೋಡಿ, ಡೆಲ್ಲಿಲಿ ಹುಡುಗಿಗೆ ಸಾಯಿಸಿದ್ರು, ಯಾರು ಕೇಳ್ತಿದ್ರೆ? ಇವಾಗ ಅವ್ನು ಆರಾಮಾಗಿ ಅವನೇ ಜೈಲಲ್ಲಿ ಹೋಗಿದ್ದು ಒಂದ್ ಮನೆ ಹೆಣ್ಮಗ್ಳು ತಾನೇ ಹೋಗಿದ್ದು. ಇವಾಗ ಅವ್ರ ಮನೇಲಿ ಹೆಣ್ಮಗ್ಳಾಗಿದ್ರೆ ಅವ್ರು ಬಿಟ್ಬಿಡ್ತಿದ್ರಾ?
ಬಟ್ ಈಗ
ಇಲ್ಲ ತಾನೇ.
ಬಟ್ ಇವಾಗ prajwalrevanna ಪ್ರಭಾವಿ, ಎಚ್ ಡಿ ದೇವೇಗೌಡ ಅವ್ರ ಮೊಮ್ಮಗ. ಸೊ ಅಂಥವ್ರನ್ನ ನಾವೇನ್ ಮಾಡ್ಲಿಕ್ಕಾಗಲ್ಲ ಸೊಸೈಟಿನಲ್ಲಿ.
ಮಾಡ ಮೇಡಮ್, ಅವ್ರು ಯಾರಾದ್ರೂ ಅಷ್ಟೇನೆ, ಅವ್ರಿಗೂ ಒಂದ್ ಮಕ್ಳಂತ ಇದ್ದೇ ಇರ್ತಾರೆ ತಾನೆ. ಅವ್ರ ಮನೇಲಿ ಒಂದ್ ಹೆಣ್ಮಕ್ಳು ಇದ್ದೇ ಇರ್ತಾರೆ ತಾನೆ. ಇವಾಗ ಎಲ್ಲಾರ ಮನೆ ಹೆಣ್ಮಕ್ಳು ಹಂಗೆ ತಾನೆ, ಅವ್ರು ಹೆಂಗ್ ಸಾಕಿರ್ತಾರೆ ಹಂಗೆ ತಾನೇ ಸಾಕಿರ್ತಾರೆ ಇನ್ನೊಬ್ರು ಹೆಣ್ಮಕ್ಳನ್ನೂ. ಅವ್ರನ್ನೇ ನಾವು ಇದ್ ಮಾಡ್ಲಿಲ್ಲ ಅಂದ್ರೆ ಇನ್ ಬೇರೆ ಮಕ್ಳಿಗೆ ಹೆಣ್ಮಕ್ಳಿಗೆ ಏನ್ ಇದ್ ಬರುತ್ತೆ? ಅವ್ರು ಅಷ್ಟ್ ಮಾಡ್ತಾರ.
ಸರ್ಕಾರ ಯಾವ ರೀತಿ ಶಿಕ್ಷೆ ಕೊಟ್ರೆ ನಿಮ್ಗೆ?
ಗಲ್ಲು ಶಿಕ್ಷೆ ಕೊಡ್ಲೇಬೇಕು ಮೇಡಮ್, ನಿಜ. ಅಲ್ಲಿ ಕೊಟ್ರು ಇದಿಲ್ಲ, ರೋಡ್ ಮಧ್ಯಾಹ್ನ ಕೊಡ್ಬೇಕು, ರೋಡ್ ಮಧ್ಯಾಹ್ನ ಕೊಡ್ಬೇಕು, ಜನಗಳೇ ಕೊಡ್ಬೇಕು ಅವ್ರನ್ನ.
ರೋಡ್ ಮಧ್ಯೆನೇ ಕೊಡ್ಬೇಕು.
ಅಲ್ಲಿ ಕೊಟ್ರೆ ಏನ್ ಬರುತ್ತೆ? ಅವ್ರು ಕೊಟ್ಟವ್ರೆ ಇಲ್ಲ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ರೋಡ್ ಮಧ್ಯೆ ಕೊಟ್ರೆ ಎಲ್ಲ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಹಿಂಗ್ ಮಾಡಿದ್ರು ಅಂತ. ಇನ್ನೊಬ್ರು ಮಾಡಕ್ ಹೆದ್ರಕತ್ತಾರೆ.
ಪ್ರಜ್ವಲ್ ರೇವಣ್ಣರವರ ಒಂದು ಇಶ್ಯೂ ಕೇಳ್ತಾ ಇದ್ದೀರಾ, ಮಹಿಳೆಯರ ಮೇಲಿನ ಆರೋಪ.
ರೇವಣ್ಣರವರು, ಹೌದು, ಕೇಳ್ತಾ ಇದ್ದೀನಿ. ಖಂಡಿತ
ಸೊ ಈ ಒಂದು ಆರೋಪದ ಮೇಲೆ ನೀವೇನು ಪ್ರತಿಕ್ರಿಯೆ ನೀಡ್ತೀರಮ್ಮ?
ತುಂಬ ಅನ್ಯಾಯ ಆಗಿದೆ. ತುಂಬ ಹೆಣ್ಮಕ್ಳಿಗೆ, ಒಬ್ರಿಬ್ರಲ್ಲ, ತುಂಬ ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳಿಗೆ ತುಂಬ ಅನ್ಯಾಯ ಆಗಿದೆ. ನಮಗೂ ತುಂಬಾನೇ ನೋವಾಯ್ತು ಕೇಳಿ ಪಟ್ಟಿ. ಅದಕ್ಕೆ ಸರಿಯಾದ ಶಿಕ್ಷೆ ನೀವು ಕೊಡಲೇಬೇಕು ಕಾನೂನು ಪ್ರಕಾರ.
ಕಾನೂನು ಪ್ರಕಾರ ಈಗ ಶಿಕ್ಷೆ ಆಗ್ತಲ್ವಲ್ಲ ಮ್ಯಾಮ್, ತುಂಬಾ ಲೇಟ್ ಆಗ್ತಾ ಇದೆ.
ಆಗಲ್ಲ, ಅವ್ರಿಗೆಲ್ಲ ತುಂಬ ಲೇಟ್ ಆಗುತ್ತೆ. ಅವ್ರಿಗೆ ಯಾವುದೇ ಥರ ಶಿಕ್ಷೆ ಕೊಡೋಕ್ಕೆ ಸರ್ ನಮ್ಮಂಥವ್ರ ಕೈಗೆ ಸಿಕ್ಬಿಟ್ರೆ ಎಲ್ಲ ಸೇರಿ ಹೆಣ್ಮಕ್ಳು ಸೇರಿ ಅವ್ರನ್ನ ಸರಿಯಾಗಿ ಮಾಡ್ಬೇಕು.
ಓಕೆ,
ಹೌದು, ಇದು ತುಂಬಾನೇ ಅನ್ಯಾಯ. ನನಗೂ ನಾನು ನಿನ್ನೆ ಮೊನ್ನೆಲ್ಲ ನೋಡಿದೆ ನ್ಯೂಸು, ತುಂಬ ಮನಸ್ಸು ನೋವಾಯ್ತು. ಒಬ್ರಿಬ್ರಲ್ಲ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು, ಇನ್ನೂ ಏಜ್ ಆಗದಿರೋ ಮಕ್ಕಳು ಪಾಪ, ಅಂಥ ಮಕ್ಳಿಗೆ ಅನ್ಯಾಯ ಅಂತಿದ್ರಿ ಎಲ್ಲ. ಸರಿಯಾಗಿ ಶಿಕ್ಷೆ ಮಾಡಬೇಕು ಮೇಡಮ್.
ಸೊ ನಿಮ್ ಕೈಗೆ ಏನಾದ್ರು ಅಂತವ್ರು ಸಿಕ್ಕಿದ್ರೆ ಏನ್ ಮಾಡ್ತೀರಾ?
ಖಂಡಿತ ನಾವೆಂತ ಅವ್ರ ಜೀವಂತ ಒಳಗೆ ಬಿಡಲ್ಲ. ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡ್ಬೇಕು, ಒಂಥರ ಕೊಡಬಾರ್ದು ಅವ್ರಿಗೆ, ಎಲ್ಲಾ ಥರ ಶಿಕ್ಷೆ ಕೊಡ್ಬೇಕು ಅಲ್ವೇ?
ಓಕೆ,
ಸುಮ್ಮನೆ ಸಾಯಿಸ್ಬಿಟ್ರೆ ಪ್ರಯೋಜನ ಇಲ್ಲ ಅವ್ರಿಗೆ. ಶಿಕ್ಷೆ ಬಗ್ಗೆ ಅವ್ರಿಗೆ ಬೆಲೆ ಗೊತ್ತಾಗಲ್ಲ. ಅವ್ರ ಹೆಣ್ಮಕ್ಳು ಜೀವದ ಬಗ್ಗೆ ಆಟ ಆಡ್ತಾವ್ರೆ.
ಅವ್ರು ಇದನ್ನ ನಾನು ಮಾಡಿಲ್ಲ ಅಂತ ಒಪ್ಕೊ ಹೇಳ್ತಾ ಇದ್ದಾರೆ, ಇದೆಲ್ಲ ಸುಳ್ಳು ಸುಳ್ಳು ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಅದೇ ಹೇಳಿದ್ದು, ಹೇಳ್ತಾ ಇರೋದು ಸುಳ್ಳು ಅಂತಾನೆ ಹೇಳ್ತಾ ಇದಾರೆ. ಅದು ಒಪ್ಕೊಂತಲ್ಲ, ಬೇರೆ ಯಾರೋ ಮಾಡ್ತಾ ಇರೋದು ಅಂತಾನೆ ಅವ್ರೆಲ್ಲ ಹೇಳ್ತಾ ಇರೋದು.
ಹೌದು.
ಖಂಡಿತ ನಾನು ನೋಡಿದೆ, ತುಂಬಾ ಬೇಜಾರಾಯ್ತು.
ಹ್ಮ್ ಸರ್ ಹೇಳಿ ಸರ್, prajwalrevanna ಅವರ ಈ ಒಂದು ಇಶ್ಯೂ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ಎಲ್ಲಾ ಕಡೆ ವೈರಲ್ ಆಗಿದೆ ಅದು. ಅದು ಮಾಡೋದು ತಪ್ಪು. ಇನ್ನೊಂದೇನಪ್ಪ ಅಂದ್ರೆ ಅವ್ರು ಉನ್ನತ ಸ್ಥಾನದಲ್ಲಿ ಇದ್ದಾರೆ, ಬಟ್ ಅದೆಲ್ಲ ಹೆಣ್ಮಕ್ಳಿಗೆ ಮೇನ್ ಗೌರವ ಕೊಡಬೇಕು. ಈ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಟ್ ಅವರೇ ಈ ಥರ ಹೆಣ್ಮಕ್ಳದೆಲ್ಲ ಇಶ್ಯೂ ಅವರೇ ಫ್ರೆಂಡೇ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಇದರಲ್ಲಿ ಕೈ ಇದೆ, ಕೈವಾಡ ಇದೆ.
ಓಕೆ,
ಆದ್ರೆ ಅವ್ರು ಮಾಡಿ ತಪ್ಪು ಇಲ್ಲ ಅಂತ ಹೇಳ್ತಾರ. ಅವ್ರು ಪೆಂಡ್ರ ಮಾಡೋದು ಇವ್ರಿಗೆ ಗೊತ್ತಿರಕ್ಕಿಲ್ಲ ಅಂದ್ಕೊಳ್ಳಿ, ಏನೋ ಮಾಡಿರ್ತಾರೆ, ವೈರಲ್ ಮಾಡಿದಾರೆ ಇಲ್ಲ ಅಂತಲ್ಲ. ಕಾಂಗ್ರೆಸ್ ಅವ್ರು ಅದೆಲ್ಲ ಮಾಡಕ್ ಹೋಗ್ಬಾರ್ದು, ಎಲೆಕ್ಷನ್ ಟೈಮೆಲ್ಲ ಮಾಡಕ್ ಹೋಗ್ಬಾರ್ದು.
ಅಲ್ಲ ಸರ್, ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ ಅಂತ ಯಾರು ಹೇಳ್ದಿಲ್ವಲ್ಲ ಸರ್, ಕಾಂಗ್ರೆಸ್ನ ಏನಕ್ಕೆ ಹೇಳ್ತಾ ಇದ್ದೀರಾ ಅಲ್ಲಿ?
ನಾನು ಯಾರು ಮಾಡಿಲ್ಲ ಅಂತಲ್ಲ, ಈಗ ಡಿ ಕೆ ಹತ್ರ ಇದೆ ಅಂತಾನೆ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ನೀವು ಆ ವಿಡಿಯೋಸ್ ನಿಜ ಅಂತ ನಂಬ್ತೀರಾ ಅಥವಾ ಏನು?
ವಿಡಿಯೋ ಎಲ್ಲ ನಿಜಾನೇ, ಅದು ಮಾಡೇ ಮಾಡಿರ್ತಾರೆ.
ಇದು ಮಾಡಿದ ಮೇಲೆ ಇಲ್ಲಿ ಪಕ್ಷದ ಬದಲು ಆಸ್ ಅ ಪರ್ಸನ್ ಆಗಿ, ಸಮಾಜಮುಖಿಯಾಗಿ, ನೀವು ಸೊಸೈಟಿ ಬಗ್ಗೆ ಥಿಂಕ್ ಮಾಡ್ತೀನಿ ಅನ್ನೋದಾದ್ರೆ
ಆ ಜಾಗ ತಪ್ಪು, ಅದು ತಪ್ಪು, ಅದು ಮಾಡೋದು ತಪ್ಪೇ. ಅದು ಯಾರಾಗ್ಲಂತ ಉನ್ನತ ಸ್ಥಾನಕ್ಕೆ ಬಂದ್ಮೇಲೆ ಮಾಡೋದು ತಪ್ಪು ಕೆಲಸ ಮಾಡಬಾರ್ದು.
ಓಕೆ,
ಬಟ್ ಇನ್ನೊಂದು ಅವ್ರು ಓಡೋಗಿದೆ ಒಂದು ದೊಡ್ಡ ತಪ್ಪು, ಅಲ್ಲೇ ಗೊತ್ತಾಗ್ಬಿಡುತ್ತೆ ಮನುಷ್ಯ ತಪ್ಪು ಮಾಡಿದ್ದಾನೆ ಆ ಇಲ್ಲ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಹೌದು. ಸೊ ಅಂತೂ ನಿಮ್ ಕೈಗೆ ಸಿಕ್ಕಿದ್ರೆ ಆಸ್ ಅ ಪರ್ಸನ್ ಏನ್ ಆಕ್ಷನ್ ತಗೋತೀರಾ?
ಅದೇನ್ public ಏನ್ ಆಕ್ಷನ್ ಮಾಡುತ್ತೆ, ಅದೇನಿದೆ ಅವ್ರನ್ನ ಅರೆಸ್ಟ್ ಮಾಡಿ ಅಂತೀವಿ, ಏನಿದೆ ಎಫ್ ಐ ಆರ್ ದಾಖಲೆ ಮಾಡಿ ಅಂತೀವಿ, ಅವ್ರಿಗೆ ಏನಿದೆ ಶಿಕ್ಷೆ ಕೊಡಿ ಅಂತ ಹೇಳೋದು
ಅದೇ ಅವರು ಕಾಮನ್ ಮ್ಯಾನ್ ಆಗಿದ್ರೆ ಏನ್ ಮಾಡ್ತಾರೆ? ಕಾಮನ್ ಮ್ಯಾನ್ ಈಗ ರಾಜಕೀಯ ಪ್ರಭಾವಿ ವ್ಯಕ್ತಿನೇ ಅಲ್ಲ, ಕಾಮನ್ ಮ್ಯಾನ್ ನಿಮ್ಮ ಇಲ್ಲೆಲ್ಲ ಓಡಾಡ್ಕೊಂಡಿದ್ದವ್ರು ಅಂತವ್ರು ಮಾಡಿದ್ರೆ ಏನ್ ಹೇಳ್ತೀರಾ?
ಅಲ್ಲ. ಕಾಮನ್ ಮ್ಯಾನ್ ಆಗಿ ಇದ್ರೆ ಏನ್ ಮಾಡಿದ್ರೆ ಹಿಡ್ಕೊಂಡು ಹೊಡಿತಾರೆ ಸರ್, ಇನ್ನೇನ್ ಮಾಡಕ್ಕಾಗ ಸಾಧ್ಯ ಅವ್ರಿಗೆ?
ಹ್ಮ್
public ಏನ್ ಮಾಡಿದ ತಪ್ಪು ಅಂತ ಹೊಡಿತಾರೆ. ಅವ್ರ ಪ್ರಭಾವ ವ್ಯಕ್ತಿ ಆಗಿದ್ರೆ ತಾನೇ ಹುಟ್ಟಿರೋದು, ರಾಜಕೀಯ ವ್ಯಕ್ತಿ ಆಗಿದ್ಕೇನೆ ಪಾಪ ಕಾನೂನು ಅದನ್ನ ನೋಡ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಈ ಕಾನೂನು ಡಿಲೇ ಮಾಡ್ತಾ ಇದೆ ಅಥವಾ ಅವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಲ್ಲ ಪ್ರಜ ಪ್ರಜ್ವಲ್ ಅವ್ರು ಇದಕ್ಕೆ?
ಇಲ್ಲೇ ಮಾಡ್ತಾ ಇದೆ ಅಂದ್ರೆ ಮಾಡ್ತಾರೆ, ಅದಕ್ಕೆಲ್ಲ ಟೈಮ್ ಬರ್ಬೇಕು ಮೇಡಮ್. ಮಾಡೇ ಮಾಡ್ತಾರೆ, ಯಾಕೆ ಮಾಡಲ್ಲ? ಕಾನೂನು ಎಲ್ಲರಿಗೂ ಒಂದೇ ತಾನೆ, ಮಾಡೇ ಮಾಡ್ತಾರೆ. ಅದೆಲ್ಲ ಕಾಯ್ಬೇಕು. ಹಿಂದೆ ಯಾರ್ಯಾರ ಕೈವಾಡ ಇದೆ, ಏನಿದೆ, ಸಪೋರ್ಟ್ ಇದೆಯಲ್ಲ, ಸಪೋರ್ಟ್ ಡಿಲೇ ಆಗ್ತಾ ಇದೆ, ಆಮೇಲೆ ರೆಡಿ ಆಗುತ್ತೆ. ಒಂದ್ ಕಡೆಯಿಂದ ಎಲ್ಲ ರೆಡಿ ಮಾಡ್ತಾರೆ, ಇಟ್ಕೋತಾರೆ. ಎಫ್ I R ಆದ್ಮೇಲೆ ಹಾಗೆ ಆಗೇ ಆಗುತ್ತೆ ಅದು. ಅದಕ್ಕೆ ಎಸ್ ಐ ಟಿ ಕೊಟ್ಟಿದಾರಲ್ಲ, ಈಗ ಅದನ್ನ ಇದನ್ನು ವಹಿಸಿ ಅಂತ ಅಲ್ಲ, ಎಸ್ ಬಿಗೆ ವಹಿಸಿ ಅಂತ ಹೇಳ್ತಾ ಇದಾರಲ್ಲ, ಮಾಡ್ತಾರೆ, ಖಂಡಿತ ಮಾಡ್ತಾರೆ.
ನಿಮ್ ಪ್ರಕಾರ ತಪ್ಪಾಗ್ಬೇಕಾ ತಪ್ಪಾಗ್ಬಾರ್ದಾ?
ತಪ್ಪಾಗಿದೆ, ತಪ್ಪಾದ ಶಿಕ್ಷೆ ಆಗ್ಲೇಬೇಕು ಮೇಡಮ್.
ಎರಡು ಸಾವಿರ ಜನಕ್ಕೆ ಇದು ವಿಡಿಯೋ ಮಾಡೋಕ್ಕಾಗ್ತದ? ಇದು ಎಲೆಕ್ಷನ್ ಪಾಲಿಟಿಕ್ಸ್ ಅನ್ನೋದು ಜನಗಳಿಗೆ ಗೊತ್ತಾಗಿದೆ. ಇನ್ನೊಂದು ಜನಗಳು ಏನು ಭಾವನೆ ಬಂದಿದೆ ಅಂದರೆ, ನಾವು ಐದು ಗ್ಯಾರಂಟಿ ಕೊಟ್ಟು ಏನು ನಡೀತಾ ಇಲ್ವಲ್ಲ ಅನ್ನೋದು ಒಂದು ಕೆಟ್ಟ ಅಪವಾದ ವರ್ಷಕ್ಕೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಇದು ಎಲೆಕ್ಷನ್ ಪಾಲಿಟಿಕ್ಸ್ ಅನ್ನೋದೆಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ.
ನಿಮ್ ಪ್ರಕಾರ ಇದು ಸುಳ್ಳು ಅಂತೀರಾ?
ಸುಳ್ಳೇ ಇದು
ಆ ಥರ ಫೇಕ್ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯನಾ ಸರ್?
ಎಲ್ಲ ಸಾರ್. ಇವಾಗ ಆ ಥರ ಏನಾದಿತ್ತು ಅಂದರೆ ಇವತ್ತಿನ ದಿವಸ ನೂರೆಂಟು ರೆಸ್ಟೋರೆಂಟ್ಗಳಿದೆ, ಎಲ್ಲ ಇದೆ. ಅದನ್ನೇ ಬಿಟ್ಟು ಇದನ್ನೇ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ.
ಹ್ಮ್
public ಆಗಿ ಮಾಡೋಂಥ ಅವಶ್ಯಕತೆ, ಇಂಥ ವ್ಯವಹಾರಗಳು ಯಾರು public ಆಗಿ ಮಾಡೋದು ಇಲ್ಲ.
ಅವ್ರು ಮಾಡಿಲ್ಲ ಅಂದ್ರೆ ಏನಕ್ಕೆ ಜರ್ಮನಿ ಓಡೋಗ್ಬೇಕಾಗುತ್ತೆ ಸರ್ ಹಾಗಾದ್ರೆ?
ಓಡೋಕ್ಬೇಕು ಅಂದರೆ ಎಲೆಕ್ಷನ್ ಮುಗೀತು, ಇವಾಗ ನಾವು ಅವ್ರು ಏನು ಮಾಡಿದ್ರು ಹೋದ್ರು, ಇಲ್ಲ ಅವ್ರಿಗೆ ಎಫ್ ಐ ಆರ್ ಬುಕ್ ಮಾಡ್ಬಿಟ್ಟು ಹೊರಗಡೆ ಕಳಿಸ್ಬಿಟ್ಟು ಎನ್ಕ್ವೈರಿ ಮಾಡ್ತೀವಿ ನೋಡ್ರಿ ಅಂತ ಏನು ಮಾಡೋಕ್ಕಾಗ್ತದೆ? ಬಂದೆ ಬಂದು ಆಮೇಲೆ ಆಮೇಲೆ ಎನ್ಕ್ವೈರಿ ಮಾಡಲಿ ಅವರು ಬಂದಾದ್ಮೇಲೆ.
ಈಗ ಮಹಿಳೆಯರೇ ಒಪ್ಕೊಳ್ತಾ ಇದಾರಲ್ವಾ ಈ ಥರ ಆಗಿದೆ ಅಂತ, ಅವರೇ ಬಂದು ಹೇಳಿದ್ದಕ್ಕೆ ಇಷ್ಟೆಲ್ಲ ಆಗ್ತಾ ಇರುವಂಥದ್ದು.
ಇವಾಗ ಅವ್ರು ಮುಂದೆ ಬದಾನೆ ಇಲ್ವಲ್ಲ, ಅವರು ಮುಂದೆ ಬಂದಿದ್ದ ಸ್ಟೇಟ್ಮೆಂಟ್ ಕೊಡ್ಬೇಕಲ್ವ ಅವರು?
ಹ್ಮ್ ಹ್ಮ್
ಮುಂದೆ ಯಾಕೆ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ?
ಹಾಗಾದ್ರೆ ನಿಮ್ ಪ್ರಕಾರ ಇದು ಫೇಕ್ ವಿಡಿಯೋ ಅಂತ ಹೇಳ್ತಾ ಇದ್ದೀರಾ?
ಸುಳ್ಳು ಇದು, ಸುಳ್ಳು ಇದು ಎಲೆಕ್ಷನ್ ಪಾಲಿಟಿಕ್ಸ್ ಇದು.